Hello everyone, welcome back to my channel Chandana's Happy World. ಇವತ್ತು ನಾನು ಡೈಲಿ ವ್ಲಾಗ್ಸ್ ಜೊತೆಗೆ ನನ್ನ ಫ್ರಿಜ್ನ ಹೇಗೆ ಆರ್ಗನೈಸ್ ಮಾಡ್ಕೊಳ್ತೀನಿ, ಹಾಗೆ ವಾರದಲ್ಲಿ ನಾನು ಒಂದಿನ ನನ್ನ ಬ್ಯುಸಿ ವೀಕ್ ಡೇಸ್ಗಳಿಗೆ ಹೇಗೆ ಪ್ರಿಪ್ರೇಷನ್ನ ಮಾಡ್ಕೊಳ್ತೀನಿ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡ್ತಿಲ್ಲ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರತಿದಿನವೂ ಕೂಡ ಎಲ್ಲರಿಗಿಂತ ಮೊದಲು ನಾನೇ ಎದ್ದೊಳ್ತೀನಿ, ಯಾಕಂದರೆ ನನಗೆ ಒಂದು ಸ್ವಲ್ಪ ಫ್ರೀ ಟೈಮ್ ಅಂತ ಸಿಗುತ್ತೆ. ಸೊ ಹಾಗಾಗಿ ಕೆಲವೊಂದು ಪ್ರಿಪ್ರೇಷನ್ನ ನಾನು ಮಾಡ್ಕೋಬೋದು ಅಂತ. ಇನ್ ಕೇಸ್ ಏನಾದ್ರು ಮಕ್ಕಳು ಏನಾದ್ರು ಎದ್ಬಿಟ್ರೆ ಅವ್ರ ಗಲಾಟೆಯಲ್ಲಿ ನನಗೆ ನಾನು ಟೈಮ್ ಕೊಡೋದೇ ಮರ್ತೋಗ್ಬಿಡ್ತೀನಿ. ಸೊ ಹಾಗಾಗಿ ಸ್ವಲ್ಪ ಬೇಗ ಎದ್ದರೆ ನಿಧಾನವಾಗಿ ನನ್ನ ಕೆಲಸನ ಮಾಡ್ಕೋಬೋದು ಅಂತ ಅಷ್ಟೇ. ಇಲ್ಲಿ ನಾನು ಪ್ರತಿ ರಾತ್ರಿನೂ ಕೂಡ ಮೆಂತ್ಯ ಜೀರಿಗೆನ ಸೋಕ್ ಮಾಡೋಕೆ ಇಡ್ತೀನಿ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ಒಂದು ಸತಿ ಕುದಿಸ್ಕೊಬಿಟ್ಟು ಸ್ವಲ್ಪ ವಾರ್ಮ್ ಇದ್ದಾಗಲೇ ನಾನು ಜೇನುತುಪ್ಪನ ಕೂಡ ಆ್ಯಡ್ ಮಾಡಿಬಿಟ್ಟು ಕುಡಿತೀನಿ ಡೈಲಿ. ಸೊ ಈ ಥರ ಮಾಡ್ಕೊಳೋದ್ರಿಂದ ನಮ್ಮ ಬಾಡಿಲಿರುವಂಥ ಎಕ್ಸಸ್ ಹೀಟು ರಿಡ್ಯೂಸ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಪ್ರತಿ ಹೆಣ್ಮಕ್ಳು ಕೂಡ ಸಫರ್ ಆಗುವ ಒಂದು ವಿಷಯ ಅಂದರೆ ಅದು ಪೀರಿಯಡ್ ಕ್ರಾಂಪ್ಸ್. ಸೊ ಅದನ್ನು ರೆಡ್ಯೂಸ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನಮ್ಮ ಬಾಡಿಗೆ ನಾವು ಯಾವಾಗ ತಂಪಿನ ಆಹಾರ ಕೊಡ್ತೀವೋ, ಸೊ ನಮ್ಮ ಬಾಡಿನ ಯಾವಾಗ ತಂಪು ಮಾಡ್ಕೊಳ್ತೀವೋ ಆಗ ಪೀರಿಯಡ್ಸ್ ಟೈಮಲ್ಲಿ ಆಗುವಂಥ ಹೊಟ್ಟೆ ನೋವಿಂದ ನಾವು ದೂರ ಇಡ್ಬೋದು. ಇದನ್ನು ಡೈಲಿ ಕುಡಿಯೋಕ್ಕಾಗದಿದ್ರೂ ಕೂಡ ನಮ್ಮ ಸೈಕಲ್ ಸ್ಟಾರ್ಟ್ ಆಗುವ ಒಂದು ವಾರದ ಮುಂಚೆ ನಾವು ಈ ಹ್ಯಾಬಿಟ್ನ ರೂಢಿ ಮಾಡಿಕೊಂಡ್ರೆ ನಾವು ಸಫರ್ ಆಗೋದನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೋಬೋದು. ಹಾಗೆ ಇಲ್ಲಿ ಟಿಫನ್ಗೆ ನಾನು ಪೂರಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಪೂರಿ ಚಪಾತಿ ಎರಡಕ್ಕೂ ನಾನು ಒಂದೇ ರೀತಿಯಲ್ಲಿ ಕಲಸೋದು. ಇದಕ್ಕೆ ಕಾಂಬಿನೇಷನ್ ಆಗಿ ಇವತ್ತು ಸಾಗು ಮಾಡ್ಕೊಳ್ಳೋಣ ಅಂತ ವೆಜಿಟೇಬಲ್ಸ್ನ ಕಟ್ ಮಾಡ್ಕೊಳ್ತಾ ಇದ್ದೆ. ನನಗೆ ಸಾಗುಗೆ ಕಾಲಿಫ್ಲವರ್ನ ಯೂಸ್ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಇತ್ತಲ್ಲ, ಸೊ ಹಾಗಾಗಿ ಸಾಗು ಮಾಡ್ಕೊಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಸೊ ನಾನು ಯಾವ ಥರ ಸಾಗುನ ಮಾಡ್ಕೊಳ್ತೀನಿ ಅನ್ನೋದನ್ನ ಕೂಡ ಶೇರ್ ಮಾಡ್ತಾ ಇದ್ದೀನಿ ರೆಸಿಪಿನ. ನನಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಆಯಿಲ್ ಫುಡ್ ತಿನ್ನೋದು ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಚಪಾತಿ ಮಾಡ್ಕೊಂಡು ಮಕ್ಕಳಿಗೆ ಸಾಗು ಮತ್ತು ಪೂರಿನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕಟ್ ಮಾಡ್ಕೊಂಡಿರುವಂತಹ ತರಕಾರಿನೆಲ್ಲ ಒಂದು ಕುಕ್ಕರ್ಗೆ ಹಾಕಿ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಗೆಯೇ ನೀರನ್ನು ಕೂಡ ಸೇರಿಸ್ಕೊಂಡು ಒಂದು ಎರಡು ವಿಷಲ್ನ ಬರೆಸ್ಕೊಳ್ತೀನಿ. ಸೊ ಈ ಥರ ತರಕಾರಿನ ಫಸ್ಟೇ ಬೇಯಿಸ್ಕೊಳೋದ್ರಿಂದ ಸಾಗು ಬೇಗನೆ ಮಾಡ್ಕೋಬೋದು. ಹಾಗಾಗಿ ಎರಡು ವಿಷಲ್ ಆಗಿ ಆರೋದ್ರೊಳಗೆ ಸೊ ಮಸಾಲಾನ ಕೂಡ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಜಾರ್ಗೆಯಲ್ಲಿ ನಾನು ಸ್ವಲ್ಪ ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕು ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿನ ಕೂಡ ಸೇರಿಸ್ಕೊಂಡು ಇದಕ್ಕೆ ನಾನು ಒಂದು ಏಲಕ್ಕಿನ ಬಳಸ್ಕೊಳ್ತಾ ಇದ್ದೀನಿ, ಒಂದು ಸಾಕಾಗತ್ತೆ. ಹಾಗೆ ಇದಕ್ಕೆ ಒಂದು ಇಂಚಷ್ಟು ಚಕ್ಕೆ ಮತ್ತು ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ತೆಂಗಿನಕಾಯಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ತೆಂಗಿನಕಾಯಿ ಮತ್ತು ಸೋಂಪುನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗಲೇ ಸೋಂಪು ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ, ಹಾಗೆ ಆರಾಮ ತುಂಬಾ ಚೆನ್ನಾಗಿರುತ್ತೆ ಸಾಗೋದು. ಹಾಗಾಗಿ ಇಷ್ಟನ್ನೆಲ್ಲ ಹಾಕಿದ್ಮೇಲೆ ನಾನು ಕ್ಲೀನಾಗಿ ಈಗ ಫೈನ್ ಪೇಸ್ಟ್ ಮಾಡ್ಕೊಬರ್ತೀನಿ. ಸೊ ನೋಡಿ, ಇಷ್ಟು ಫೈನ್ ಪೇಸ್ಟ್ ಆದರೆ ಸಾಕಾಗತ್ತೆ. ಇವಾಗ ನಾನು ಸಾಗು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಮಣ್ಣಿನ ಮಡ್ಕೆಲಿ ಸಾಗುನ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಾಗು ಮಾಡೋದಕ್ಕೆ ಫಸ್ಟು ನಾನು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಮತ್ತು ಒಂದು ಬೇ ಲೀವ್ಸ್ನ ಕೂಡ ಸೇರಿಸ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸೋಂಪುನ ಕೂಡ ಹಾಕ್ಕೊಂಡಿದ್ದೆ ಫಸ್ಟೇ. ಸೊ ಎಣ್ಣೆಲಿ ಇದು ಫ್ರೈ ಆದಮೇಲೆ ಇವಾಗ ಆನಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಒಂದು ಮೀಡಿಯಮ್ ಆನಿಯನ್ನ ನಾನು ಚಾಪ್ ಮಾಡ್ಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆನಿಯನ್ ಫ್ರೈ ಆಗ್ತಾ ಇದ್ದಂಗೆ ಇಲ್ಲಿ ನಾನು ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಒಂದು ಎರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಂಡು ನಾನು ನಂತರ ಬೇಯಿಸಿರುವಂತಹ ತರಕಾರಿನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಒಂದು ಎರಡು ವಿಷಲ್ ಹಾಕ್ಸಿರೋದ್ರಿಂದ ಚೆನ್ನಾಗಿ ಬೆಂದಿತ್ತು ತರಕಾರಿ. ಸೊ ಹಾಗಾಗಿ ಇಮಿಡಿಯೇಟ್ ನಾನು ಗ್ರೈಂಡ್ ಮಾಡ್ಕೊಂಡಿರುವಂಥ ಮಸಾಲಾನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಕ್ಲೀನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕುದಿಸ್ಕೋಬೇಕು. ಸೊ ಯಾವಾಗಲೂ ಕೂಡ ನಾವು ಮಣ್ಣಿನ ಮಡ್ಕೆಲಿ ಮಾಡಬೇಕಾದ್ರೆ ಹೈ ಫ್ಲೇಮಲ್ಲಿ ಮಾಡೋಕ್ಕಿಂತ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಮಡಿಕೆ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆಯೇ ನಾವು ಮಾಡುವಂಥ ಫುಡ್ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಹಾಗೆ ಗರಂ ಮಸಾಲಾನ ಕೂಡ ಆ್ಯಡ್ ಮಾಡಿದ್ದೀನಿ. ನಾನು ಆ್ಯಡ್ ಮಾಡಿರುವಂಥ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸೊ ಹಾಗಾಗಿ ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಸಾಗು ಪೂರಿ ರೆಡಿ ಆಯಿತು. ಸೊ ನಾನು ಚಪಾತಿನ ಮಾಡ್ಕೊಂಡಿದ್ದೆ, ಮಕ್ಕಳಿಗಷ್ಟೇ ನಾನು ಪೂರಿನ ಮಾಡಿಕೊಟ್ಟೆ. ಸೊ ನಾನು ಕಿಚನ್ ಸಿಂಕಲ್ಲಿ ಪಾತ್ರೆ ವಾಶ್ ಮಾಡೋದು ತುಂಬಾ ರೇರ್. ಸೊ ಆದರೆ ಕೆಲವೊಂದು ಸತಿ ಒಂದೊಂದು ಹಾಗೇ ವಾಶ್ ಮಾಡಿ ಇಟ್ಕೊಳ್ತೀನಿ ಅಷ್ಟೇ. ಆದಷ್ಟು ನಾನು ಬಾಲ್ಕನಿಲಿ ಇರುವಂಥ ಸಿಂಕಲ್ಲೇ ನಾನು ಯಾವಾಗಲೂ ವಾಶ್ ಮಾಡೋದು. ಸೊ ಅಲ್ಲಿ ಕೆಲವೊಂದು ಯಾವುದಾದ್ರೂ ಇದ್ದರೆ ಸಣ್ಣ ಪುಟ್ಟದು ಇಲ್ಲಿ ವಾಶ್ ಮಾಡ್ಕೊಳ್ತೀನಿ ಅಷ್ಟೇ. ಆದರೆ ಎಂಜಲ್ ಏನಾದ್ರು ಇದ್ದರೆ ನಾನು ಊಟ ಮಾಡಿದ್ದೆಲ್ಲ ನಾನು ಇಲ್ಲಿ ವಾಶ್ ಮಾಡಲ್ಲ, ಎಲ್ಲ ಅಲ್ಲೇ ಮಾಡ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಪೂಜಾ ಐಟಮ್ಸ್ನ ಕೂಡ ವಾಶ್ ಮಾಡ್ತಾ ಇರ್ತೀನಿ. ಹಾಗಾಗಿ ಟಿಫನ್ ಎಲ್ಲ ಮುಗಿದ್ಮೇಲೆ ವಶಿನ ಹೊರಡಿಸಿ ನಾನು ಕಳ್ಸಿದ್ಮೇಲೆ ಅಗಸ್ತನ ಕೂಡ ಮಲಗಿಸ್ಬಿಡ್ತೀನಿ ಬೇಗನೆ. ಯಾಕಂದರೆ ಒಂದಿನ ರುಟೀನ್ ಮಿಸ್ ಆದರೆ ಅವನು ನೆಕ್ಸ್ಟ್ ಡೇ ಅವನು ಮಲಗೋದೇ ಇಲ್ಲ ಆ ಟೈಮಿಂಗ್ಸಿಗೆ. ಹಾಗಾಗಿ ಹೇಗಾದರೂ ಸರ್ಕಸ್ ಮಾಡಿ ಆ ಟೈಮಿಂಗ್ ಮಲಗಿಸ್ಬಿಡ್ತೀನಿ. ಒಂದು ಟೆನ್ ಟೆನ್ ತರ್ಟಿ ಹಾಗೆ ಮಲ್ಕೊಂಡ್ರೆ ನನಗೂ ಕೂಡ ಕೆಲಸಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಡೈಲಿ ನಾನು ಫ್ಲೋರ್ಗೆ ಮಾಪ್ ಹಾಕೊಳೋಕ್ಕಿಂತ ಮುಂಚೆ ಕಿಚನ್ ಟ್ಯಾಪ್ನೆಲ್ಲ ನಾನು ಫಸ್ಟು ಒರೆಸ್ಕೊಳ್ತೀನಿ. ತುಂಬ ದಿನ ಆಗಿತ್ತು ನಾನು ಫ್ರಿಜ್ನ ಕ್ಲೀನ್ ಮಾಡ್ದಲೆ, ಸೊ ಹಾಗಾಗಿ ಇವತ್ತು ಫ್ರಿಜ್ನ ಕ್ಲೀನ್ ಮಾಡೋಣ ಅಂತ ತೆಗಿತಾ ಇದ್ದೆ. ಸೊ ಹಾಗೇ ಇಟ್ಕೊಬಿಟ್ಟಿದ್ದೆ. ಊರಿಂದ ಸ್ವಲ್ಪ ತರಕಾರಿನೆಲ್ಲ ತಂದಿದ್ದೆ. ಸ್ವಲ್ಪ ಟಯರ್ಡ್ ಆಗಿತ್ತು ಆ್ಯಂಡ್ ಹೆಲ್ತ್ ಕೂಡ ಅಷ್ಟು ಸರಿ ಇರಲಿಲ್ಲ ಅಂತ ಹಾಗೆಯೇ ನಾನು ಅಡ್ಜಸ್ಟ್ ಮಾಡಿ ಇಟ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ತೆಗಿತಾ ಇದ್ದೀನಿ.
ಪ್ರತಿದಿನವೂ ಕೂಡ ನಾರ್ಮಲ್ ರೊಟೀನ್ ಇದ್ದೇ ಇರುತ್ತೆ. ಸೊ ಅದನ್ನು ಮಾಡ್ಕೊಳ್ತಾ ಇರ್ತೀವಿ. ಏನೇ ಒಂದು ಸುಸ್ತಾಗಿದ್ರು, ಏನೇ ಒಂದು ಬೇಜಾರಿದ್ರು ಕೂಡ ಆ ಡೈಲಿ ರೊಟೀನ್ನ ನಾವು ಕಂಪ್ಲೀಟ್ ಮಾಡೇ ಮಾಡ್ತೀವಿ ಆ ಗೋಲ್ಸ್ನ. ಸೊ ಆದರೆ ಈ ಥರ ಡೀಪ್ ಕ್ಲೀನಿಂಗ್ ಅನ್ನೋಂಥ ಹೇಗೆ ಅಂದರೆ, ನಮಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೆ ಆವಾಗ ಮಾತ್ರ ಮಾಡ್ಕೋಬೇಕು. ಸೊ ಇಲ್ಲಾಂದರೆ ಆ ಕೆಲಸ ಹಾಗೇ ಬಾಕಿ ಉಳಿದ್ಬಿಡುತ್ತೆ. ಸೊ ಇವತ್ತು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಹಾಗಾಗಿ ಎಲ್ಲದನ್ನೂ ಕೂಡ ತರಕಾರಿನ ತೆಗ್ಕೊಳ್ತಾ ಇದ್ದೀನಿ. ಇವತ್ತು ಸ್ಟೋರೇಜ್ ಬಾಕ್ಸ್ನ ಕೂಡ ವಾಶ್ ಮಾಡ್ಕೊಂಡು ನಾನು ಫಿಲ್ ಮಾಡ್ಕೊಳ್ಳೋಣ ಎಲ್ಲ ವೆಜಿಟೇಬಲ್ಸ್ನ ಅಂತ ಫಸ್ಟು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಬೇಗನೆ ವಾಶ್ ಮಾಡಿಕೊಂಡ್ರೆ ಡ್ರೈ ಆಗೋಕ್ಕೆ ಕೂಡ ಟೈಮ್ ಸಿಗತ್ತೆ ಅಂತ. ನಾನು ಪ್ರತಿ ವಾರನೂ ಕೂಡ ವಾರಕ್ಕಾಗೋಷ್ಟು ವೆಜಿಟೇಬಲ್ಸ್ನ ಫಸ್ಟೇ ಆರ್ಡರ್ ಮಾಡಿಟ್ಕೊಳ್ತೀನಿ. ಸೊ ವಾರ ಫುಲ್ಲು ನಾನು ಆ ವೆಜಿಟೇಬಲ್ಸ್ನ ಖಾಲಿ ಮಾಡೋದ್ರೊಳಗೆ ನಾನು ವೆಜಿಟೇಬಲ್ಸ್ ಇಷ್ಟು ತಿಂದಿದ್ದೀವಿ ಅನ್ನೋದು ಗೊತ್ತಾಗತ್ತೆ. ಸೊ ಪ್ರತಿದಿನವೂ ಕೂಡ ವೆಜಿಟೇಬಲ್ ನಮ್ಮ ಫುಡ್ ರೊಟೀನಲ್ಲಿ ಆ್ಯಡ್ ಆಗೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಸಂಡೇಸ್ ಮತ್ತು ಸ್ಯಾಟರ್ಡೇಸ್ ಏನಾದ್ರು ನಾನ್ ವೆಜ್ ಇರುತ್ತೆ. So weekly once non veg ಇದ್ದರೆ ವಾರ ಫುಲ್ ತರಕಾರಿನ ಯೂಸ್ ಮಾಡ್ಕೊಳ್ತೀವಿ ಜಾಸ್ತಿ. ನಾನು ವೆಜಿಟೇಬಲ್ನ ನಾನು ಅಮೆಜಾನ್ನಲ್ಲಿ ಶಾಪ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ. ಸೊ ಹಾಗಾಗಿ ನಾನು ಅದರಲ್ಲಿ ಶಾಪ್ ಮಾಡಿಟ್ಕೊಂಡ್ರೆ ಫಸ್ಟು ನಾನು ಈ ಥರ ಡ್ರೈ ಅಪ್ ಮಾಡ್ಕೊಳ್ತೀನಿ. ಯಾಕಂದರೆ ಕೆಲವೊಂದು ತರಕಾರಿಲಿ ಸ್ವಲ್ಪ ವೆಟ್ನೆಸ್ ಇರುತ್ತೆ. ಸೊ ನೀರಿನ ಅಂಶ ಇದ್ದರೆ ಬೇಗ ಹಾಳಾಗಿಬಿಡುತ್ತೆ ತರಕಾರಿ ಆಗಲಿ, ಸೊಪ್ಪಾಗಲಿ, ಕೊತ್ತಂಬರಿ ಸೊಪ್ಪಾಗಲಿ, ಯಾವುದೇ ಒಂದು ಸೊಪ್ಪಾದರೂ ಕೂಡ. ಹಾಗಾಗಿ ಫಸ್ಟು ನಾನು ಒಂದು ನೆರಳಲ್ಲಿ ಒಂದು ಒಂದು ಅರ್ಧ ಗಂಟೆ ಇಲ್ಲ ಒಂದು ಗಂಟೆ ಡ್ರೈ ಅಪ್ ಮಾಡ್ಕೊಂಡು ನಾನು ನಂತರ ನಾನು ಸ್ಟೋರೇಜ್ ಬಾಕ್ಸಿಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನಾನು ಈರುಳ್ಳಿನ ತಂದಿದ್ದೆ. ಸೊ ಈರುಳ್ಳಿನ ಕೂಡ ಡ್ರೈ ಅಪ್ ಮಾಡ್ತಾ ಇದ್ದೀನಿ. ಸೊ ಇವಾಗ ವಿಂಟರ್ ಆಗಿರೋದ್ರಿಂದ ಸೊ ಈರುಳ್ಳಿ ಸ್ವಲ್ಪ ಹಸಿ ಇದ್ರೂ ಕೂಡ ಹಾಳಾಗಿಬಿಡತ್ತೆ. ಹಾಗಾಗಿ ಫಸ್ಟೇ ಡ್ರೈ ಮಾಡ್ತಾ ಇದ್ದೀನಿ. ಬಿಸಿಲು ಕೂಡ ಚೆಂದ ಇತ್ತು ಹಾಗಾಗಿ. ಸೊ ತಂದಿರೋ ವೆಜಿಟೇಬಲ್ಸ್ನೆಲ್ಲ ಈ ಥರ ನಾನು ಡ್ರೈ ಮಾಡೋದಕ್ಕೆ ಇಟ್ಟಿದ್ರೆ ವಶಿ ಮತ್ತು ಸಂದೀಪ್ ಜೋಕ್ ಮಾಡ್ತಾಯಿದ್ರು, ಸೊ ವೆಜಿಟೇಬಲ್ ಶಾಪ್ ಏನಾದ್ರು ಇಟ್ಟಿದ್ಯಾ ಅಂತ. ವಾಶ್ ಮಾಡಿರೋವಂಥ ಕಂಟೈನರ್ ಫುಲ್ ಡ್ರೈ ಆಗಿತ್ತು. ಸೊ ಆದ್ರೂ ಕೂಡ ಒಂದು ಮೈಕ್ರೋಫೈಬರ್ ಕ್ಲಾತಲ್ಲಿ ಕ್ಲೀನಾಗಿ ವೈಪ್ ಮಾಡ್ಕೊಂಡು ನಾನು ನಂತರ ನಾನು ಸ್ಟೋರ್ ಮಾಡ್ಕೊಳ್ತೀನಿ. ಈ ಥರ ಗ್ರೀನ್ ಚಿಲ್ಲಿ ಆಗಿರ್ಬೋದು, ಇಲ್ಲ ಕೊತ್ತಂಬರಿ ಸೊಪ್ಪು ಎಲ್ಲದನ್ನೂ ಕೂಡ ಬಿಡಿಸಿ ಈ ಥರ ಸ್ಟೋರ್ ಮಾಡ್ಕೊಳೋದ್ರಿಂದ ವಾರ ಫುಲ್ ನಮಗೆ ಈಸಿ ಆಗುತ್ತೆ. ಯಾವುದೇ ಒಂದು ಅಡುಗೆ ಮಾಡಬೇಕಾದ್ರೂ ಇಮಿಡಿಯೇಟ್ ನಾವು ವಾಶ್ ಮಾಡ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಸೊ ತುಂಬ ಜನ ವೆಜಿಟೇಬಲ್ಸ್ನ ಫಸ್ಟೇ ವಾಶ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ತಾರೆ. ಆದರೆ ನನಗೆ ಆ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಲ್ಲೋ ವೆಜಿಟೇಬಲ್ಸ್ ಒಂದು ಸ್ವಲ್ಪ ವೆಟ್ನೆಸ್ ಇದ್ದರೂ ಕೂಡ ಹಾಳಾಗತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಹಾಗೇ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಸೊ ಯಾವಾಗಲಾದರೂ ಅಡುಗೆ ಮಾಡಬೇಕಾದ್ರೆ ನಾನು ಅದನ್ನು ವಾಶ್ ಮಾಡಿ ಯೂಸ್ ಮಾಡ್ಕೊಳ್ತೀನಿ ಅಷ್ಟೇ. ನಾನು ಬೀನ್ಸ್ನೆಲ್ಲ ಜಾಸ್ತಿನೇ ಆರ್ಡರ್ ಮಾಡಿದ್ದೆ. ಸೊ ಹಾಗಾಗಿ ಕ್ಲೀನಾಗಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಏರ್ ಟೈಟ್ ಸ್ಟೋರೇಜ್ ಬಾಕ್ಸ್ನ ಬಳಸ್ತಾ ಇರೋದ್ರಿಂದ ಆರಾಮಾಗಿ ಒಂದು ವಾರ ಫ್ರೆಶ್ ಆಗಿ ಇರುತ್ತೆ ಎಲ್ಲ ವೆಜಿಟೇಬಲ್ಸ್ ಕೂಡ. ಹಾಗೆ ನಾನು ಕ್ಯಾರೆಟ್ನ ಕೂಡ ಎರಡು ಥರ ತರಿಸ್ತೀನಿ. ಸೊ ಸ್ವಲ್ಪ ಊಟಿ ಕ್ಯಾರೆಟ್ ಮತ್ತು ಒಂದು ನಾರ್ಮಲ್ ಕ್ಯಾರೆಟ್. ಸೊ ಊಟಿ ಕ್ಯಾರೆಟ್ನ ಹೇಗೆ ಅಂದರೆ, ನಾನು ಸಲಾಡ್ ಏನಾದರೂ ಮಾಡಬೇಕಾದ್ರೆ ಸಂದೀಪ್ ಬಾಕ್ಸಿಗೆ ನಾನು ಊಟಿ ಕ್ಯಾರೆಟ್ನ ಯೂಸ್ ಮಾಡ್ತೀನಿ. ಕೆಲವೊಂದು ಪಲಾವ್ ಆ ಥರ ಎಲ್ಲದಕ್ಕೆ ನಾರ್ಮಲ್ ಕ್ಯಾರೆಟ್ನ ಯೂಸ್ ಮಾಡ್ಕೊಳ್ತೀನಿ ಅಷ್ಟೇ.
ಫ್ರಿಜ್ನೆಲ್ಲ ಕ್ಲೀನಾಗಿ ವೈಪ್ ಮಾಡ್ಕೊಂಡಾದಮೇಲೆ ನಾನು ಸ್ಟೋರ್ ಮಾಡಿರುವಂತಹ ವೆಜಿಟೇಬಲ್ಸ್ನ ಕೂಡ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ವಾರ ಫುಲ್ ಆರಾಮ್ ಅನಿಸುತ್ತೆ. ಸೊ ಏನೇ ಒಂದು ಟೆನ್ಷನ್ ಇರಲ್ಲ, ಸೊ ಏನಿದೆ ಏನಿಲ್ಲ ಅನ್ನೋದು. ಸೊ ನಮಗೆ ವಿಸಿಬಲ್ ಆಗ್ತಾಯಿದ್ರೆ ಸೊ ಇದಿದು ಮಾಡಬೇಕು, ಇವತ್ತು ಇದು ಮಾಡಬೇಕು ಅನ್ನೋದು ಒಂದು ಮೈಂಡ್ಸೆಟ್ ಕೂಡ ಅಷ್ಟೇ ಕರೆಕ್ಟಾಗಿರುತ್ತೆ. ಸ್ವಲ್ಪ ಹೂಗಳು ಕೂಡ ಇತ್ತು, ಹಾಗೆ ಅದನ್ನು ಕೂಡ ಸ್ಟೋರ್ ಮಾಡ್ತಾಯಿದ್ದೀನಿ. ಸೊ ಕಾರ್ನು ಕೂಡ ನಾನು ಹಾಗೇ ಸ್ಟೋರ್ ಮಾಡ್ತೀನಿ, ಬಿಡಿಸೇನು ಇಟ್ಕೊಳೋದಕ್ಕೆ ಹೋಗಲ್ಲ, ಯೂಸ್ ಮಾಡ್ತೀನಿ ಬೇಗನೆ. ಹಾಗಾಗಿ ನಾನು ತುಂಬ ದಿನ ಏನು ಕಾರ್ನ ಸ್ಟೋರ್ ಮಾಡಲ್ಲ. ಇಲ್ಲಿ ನಾನು ಸ್ವಲ್ಪ ಚೀಸ್ ಮತ್ತು ಏನಾದರೂ ಸ್ಟ್ರಾಬೆರಿ ಇದ್ದರೆ ಎಲ್ಲದನ್ನೂ ಕೂಡ ಸ್ಟೋರ್ ಮಾಡ್ಕೊಳ್ತೀನಿ ಹಾಗೆಯೇ. ಮತ್ತು ನಾನಿಲ್ಲಿ ನಿಂಬೆ ಹಣ್ಣನ್ನು ಹಾಗೆಯೇ ಸ್ಟೋರ್ ಮಾಡ್ಕೊಳೋ ಬದಲು ಒಂದು ಟಿಪ್ಸ್ನ ಹೇಳ್ತೀನಿ. ಸೊ ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಕೆಲವೊಂದು ಟೈಮು ನಾವು ನಿಂಬೆಹಣ್ಣನ್ನು ತುಂಬ ಬೇಗ ಬಳಕೆ ಮಾಡಿ ಖಾಲಿ ಮಾಡಿಬಿಡ್ತೀವಿ, ಕೆಲವೊಂದು ಟೈಮು ತುಂಬ ಉಳಿದು ಬಿಡುತ್ತೆ. ಸೊ ಅದು ಸ್ವಲ್ಪ ಹಾಳಾಗಿಬಿಡುತ್ತೆ ಬೇಗನೆ ನಿಂಬೆಹಣ್ಣು. ಸೊ ಹಾಗಾಗಿ ಸೊ ನ್ಯೂಸ್ ಪೇಪರ್ ಆಗಲಿ ಇಲ್ಲ ಯಾವುದೇ ಒಂದು ಪೇಪರಲ್ಲಿ ನಿಂಬೆಹಣ್ಣು ಹಾಕ್ಬಿಟ್ಟು ಈ ಥರ ರ್ಯಾಪ್ ಮಾಡಿ ಇಟ್ಟಿರೋದ್ರಿಂದ ತುಂಬ ದಿನ ಸ್ಟೋರ್ ಮಾಡ್ಕೋಬೋದು. ಎಲ್ಲ ಲೆಮನ್ಗೂ ಕೂಡ ಈ ಥರ ನ್ಯೂಸ್ ಪೇಪರ್ನ ಸೇರಿಸ್ಬಿಟ್ಟು ನಾನು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಳ್ತೀನಿ. ಏರ್ ಟೈಟ್ ಕಂಟೈನರಲ್ಲಿ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಫ್ರೆಶ್ ಆಗಿರುತ್ತೆ. ಹಾಗೆಯೇ ಫ್ರಿಡ್ಜ್ ಕೂಡ ಆರ್ಗನೈಸ್ ಆಗಿ ಇರುತ್ತೆ, ತುಂಬ ಮೆಸ್ಸಿ ಅನಿಸಲ್ಲ. ಹಾಗಾಗಿ ನಾನು ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ತೆಂಗಿನಕಾಯಿ ಭಾಗನ ಒಡೆದ ಮೇಲೆ ಹಾಗೆ ಇಟ್ಕೊಂಡ್ರೆ ಮೆಸ್ಸಿ ಅನ್ಸುತ್ತೆ. ಸೊ ಹಾಗಾಗಿ ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಇನ್ನೊಂದು ತೆಂಗಿನಕಾಯ್ದು ಟಿಪ್ ಏನಂದರೆ, ತೆಂಗಿನಕಾಯಿ ಒಡೆದಾಗ ನಾವು ಕ್ಲೀನಾಗಿ ಒಂದು ಸತಿ ವಾಶ್ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪನೂ ಹಾಳಾಗಲ್ಲ. ಸೊ ವಾಶ್ ಮಾಡ್ದಲ್ಲ ಹಾಗೆ ಇಟ್ಟರೆ ನಾವು ತೆಂಗಿನಕಾಯಿ ನೀರಲ್ಲಿರುವಂತಹ ಸ್ವೀಟಿನ ಅಂಶದಿಂದ ತೆಂಗಿನಕಾಯಿ ಬೇಗನೆ ಹಾಳಾಗ್ಬೋದು. ಹಾಗಾಗಿ ಕ್ಲೀನಾಗಿ ವಾಶ್ ಮಾಡ್ಕೊಂಡು ನಾವು ಈ ಥರ ಕಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ವಾರ ಎಲ್ಲ ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು ತೆಂಗಿನಕಾಯಿನ. ಸೊ ಫ್ರಿಜ್ನ ಕ್ಲೀನ್ ಮಾಡಿದ್ಮೇಲೆ ಏನೋ ಒಂಥರ ಖುಷಿ ಆಗ್ತಾಯಿದೆ, ಎಷ್ಟು ಆರ್ಗನೈಸ್ ಆಗಿ ಕಾಣ್ತಾ ಇದೆ ಅಲ್ವಾ. ಹಾಗೆ ನಾನು ಪ್ರತಿದಿನ ಪ್ಯಾಕೆಟ್ ಹಾಲಲ್ಲಿ ಬರುವಂತಹ ಒಂದು ಕೆನೆನ ಸ್ಟೋರ್ ಮಾಡಿ ಇಟ್ಕೊಂಡು ಅದರಲ್ಲಿ ನಾನು ವಾರಕ್ಕೆ ಒಂದು ಸತಿ ನಾನು ಬೆಣ್ಣೆನ ರೆಡಿ ಮಾಡ್ಕೊಳ್ತೀನಿ. ಈ ಥರ ಬೆಣ್ಣೆ ರೆಡಿ ಮಾಡ್ಕೊಳ್ಳೋದ್ರಿಂದ ಸೊ ವಾರ ಎಲ್ಲ ಆರಾಮಾಗಿ ನಾವು ತುಪ್ಪನಾದರೂ ಮಾಡ್ಕೋಬೋದು, ಅಥವಾ ನಾವು ಬೆಣ್ಣೆನಾದರೂ ಹಾಗೆ ತಿನ್ಬೋದು. ಸೊ ಬೆಣ್ಣೆ ಅಂದರೆ ನಮ್ಮಲ್ಲಿ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ. ಸೊ ಹಾಗಾಗಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಸೊ ಫೈನಲಿ ಎಲ್ಲ ಕೆಲಸ ಮುಗೀತು, ತುಂಬಾ ಟಯರ್ಡ್ ಅನಿಸ್ತಾ ಇತ್ತು. ಮೊನ್ನೆ ಊರಿಂದ ಬರಬೇಕಾದ್ರೆ ಬಾಳೆಹಣ್ಣ ಕೊಟ್ಟು ಕಳಿಸಿದ್ರು, ಹಾಗಾಗಿ ಬನಾನ ಯೂಸ್ ಮಾಡ್ಕೊಂಡು ಒಂದು ಸಿಂಪಲ್ ಮಿಲ್ಕ್ ಶೇಕ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಜಸ್ಟ್ ತ್ರೀ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಇದಕ್ಕೆ ಬೇಕಾಗಿರೋದು. ಸೊ ಇಲ್ಲಿ ನಾನು ರೈಪ್ ಆಗಿರುವಂಥ ಬನಾನ ಯೂಸ್ ಮಾಡ್ತಾ ಇದ್ದೀನಿ, ಹಾಗೆ ಒಂದು ಏಲಕ್ಕಿ, ಹಾಗೆಯೇ ಒಂದು ಕಪ್ಪಷ್ಟು ನಾನು ಹಾಲನ್ನು ಹಾಕ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ಬೇರೆ ಫ್ರೂಟ್ಸ್ ಆಗಲಿ ಡ್ರೈ ಫ್ರೂಟ್ಸ್ ಆಗಲಿ ಆ್ಯಡ್ ಮಾಡೋವಂಥ ನೆಸೆಸರಿ ಇಲ್ಲ. ಬಾಳೆಹಣ್ಣಲ್ಲಿ ಆಲ್ರೆಡಿ ಶುಗರ್ ಕಂಟೆಂಟ್ ಇರೋದ್ರಿಂದ ನಾನು ಏನು ಶುಗರ್ ಏನು ಆ್ಯಡ್ ಮಾಡ್ತಾ ಇಲ್ಲ ಎಕ್ಸ್ಟ್ರಾ. ಸೊ ಇಷ್ಟು ಮಾಡಿದ್ರೆ ಟೇಸ್ಟಿ ಆದಂಥ ಬನಾನ ಮಿಲ್ಕ್ ಶೇಕ್ ರೆಡಿ ಆಗುತ್ತೆ.
ಹಾಗೆ ಒಬ್ಬರು ಒಂದು ಪಿಕ್ ನೋಡಿಬಿಟ್ಟು long ಹಾರದ್ದು ಡಿಸೈನ್ ತೋರಿಸಿ ಅಂತ ಹೇಳಿದರು. ಸೊ ಹಾಗಾಗಿ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಮದುವೆ ಟೈಮಲ್ಲಿ ಕೊಟ್ಟಿರೋ ಅಂಥದ್ದು ಸೆಟ್ ಇದು. ಈ long ಹಾರಕ್ಕೆ ಸೆವೆನ್ ಇಯರ್ಸ್ ಆಗಿದೆ. ಸೊ ಸೆವೆನ್ ಇಯರ್ಸ್ ಬ್ಯಾಕ್ ನಾನು ಮದುವೆ ಟೈಮಲ್ಲಿ ಇದು ಕೊಟ್ಟಿದ್ದು. ಸೊ ಇವಾಗ ಮಾರ್ಕೆಟಲ್ಲಿ ತುಂಬ ಡಿಸೈನ್ಗಳು ಬರ್ತಾ ಇದೆ, ಬಟ್ ಆದರೂ ಕೂಡ ನಮ್ಮ ಮದುವೆ ಟೈಮಲ್ಲಿ ಕೊಟ್ಟಿರುವಂತಹ ಸೆಟ್ ಅಲ್ವಾ, ಹಾಗಾಗಿ ತುಂಬಾ ಪ್ರೀಷಿಯಸ್ ನನಗೆ. ಈ long ಹಾರದಲ್ಲಿ ನಂಗೆ ಇಷ್ಟ ಆಗುವಂಥ ಒನ್ ಥಿಂಗ್ ಅಂದರೆ ಪೆಂಡೆಂಟ್ ತುಂಬಾ ಇಷ್ಟ ಆಗುತ್ತೆ. ಸೊ ಪಿಕಾಕ್ ಡಿಸೈನಲ್ಲಿ ಇರುವಂತಹದ್ದು ಪೆಂಡೆಂಟು ತುಂಬಾ ಚೆನ್ನಾಗಿದೆ. ಹಾಗೆಯೇ ಇಯರಿಂಗ್ಸ್ ಕೂಡ ಟೆಂಪಲ್ ಡಿಸೈನಲ್ಲಿ ಇರುವಂಥದ್ದು. ಸೊ ಈ ಸೆಟ್ ಎಲ್ಲ ಒಂದು ಸ್ಯಾರೀಸಿಗೂ ಕೂಡ ತುಂಬ ಚೆನ್ನಾಗಿ ಹೊಂದತ್ತೆ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಮತ್ತು ಹಾಗೆ ಕೆಲವೊಂದು ಟಿಪ್ಸ್ಗಳು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ವಾಚ್ ಮಾಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until take care, bye.